ಮ್ಯಾಮ್, ಇವಾಗ ಗೀತಾ ಭಾರತಿ ಭಟ್ಟಿಗೆ ಕತೆ ಶುರುವಾಗಲೇ ನಿಮ್ಮ ತಲೆಯಲ್ಲಿತ್ತು ಅಂತ ಸರ್ ಹೇಳಿದ್ರು. ಯಾಕೆ ಅವರೇ ಬೇಕು ಅಂತ ಅನ್ನಿಸ್ತು, ಅವರೇ ಸೂಟ್ ಆಗ್ತಾರೆ ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಅಂತ ಹೇಳಿ?
ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಈ ಕತೆ ಆ್ಯಕ್ಚುಲಿ ಪ್ರತಿಯೊಂದು ಹೆಣ್ಮಕ್ಳು, ನಿಂದೂ ನಂದೂ ಗೀತಂದೂ. ಬಟ್ ಅದನ್ನ ಎಂಟರ್ಟೈನಿಂಗ್ ಆಗಿ ತೋರಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಆಪ್ಟ್ ಕ್ಯಾರೆಕ್ಟರ್ ಬೇಕಾಗುತ್ತೆ. ಆ್ಯಂಡ್ ನನಗೆ ಬ್ಲೌಸ್ ಇಶ್ಯೂ ಅಂದರೆ ಬ್ಲೌಸ್ ಫಿಟ್ ಸರಿ ಇಲ್ಲ, ಬ್ಲೌಸ್ ಹೊಲ್ದಿದ್ದು ಸರಿಯಾಗಲಿಲ್ಲ, ಹಾಕೊಳ್ಳೋಕೆ ಸರಿ ಆಗ್ತಿಲ್ಲ, ಅಥವಾ ಹಾಕಿದ ಆ ದಿನ ಸರಿಯಾದ ಒಂದು ತಿಂಗಳು ಬಿಟ್ಟು ಸರಿಯಾಗಲಿಲ್ಲ ಅನ್ನೋದು ನಮ್ಮೆಲ್ಲರ ಗೋಳು. ಬಟ್ ಅದನ್ನ ಗೀತಾ ಭಾರತಿ ಅವರು ಥ್ರೂ ತೋರಿಸಿದ್ರೆ it will be much entertaining ಅಂತ ಅನ್ಸುತ್ತೆ. ಆ್ಯಂಡ್ ಫಸ್ಟ್ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಅದು ಯಾಕೋ ಗೊತ್ತಿಲ್ಲ, I had ಅವರೇ ಮೈಂಡಲ್ಲಿ ಇದ್ದಿದ್ದು. Because ನಾನು ಟ್ರೈಲರ್ ರಿಲೀಸ್ ಆಗಿದ್ದಾಗ actually what is the incident ಅಂತ ನಾನು ನನ್ನ ಫೇಸ್ಬುಕ್ಕಲ್ಲಿ ಹಾಕಿದ್ದೆ. ನಾನು ಬ್ಲೌಸ್ ಸ್ಟಿಚ್ ಕೊಟ್ಟಿದ್ದೆ, ಕೊಟ್ಬಿಟ್ಟು ನನಗೆ ಅದು ಫಿಟ್ ಆಗಲಿಲ್ಲ. ಆಮೇಲೆ ಹೋಗಿ ಟೈಲರ್ಗೆ ಬೈದ್ ಬರೋಣ ಅಂತ ಹೋಗಿದ್ದೆ, ಅವರು ಶಟರ್ ಕ್ಲೋಸ್ ಮಾಡಿದ್ರು. So I was very upset. ಆವಾಗ ನನ್ನ ಇಮ್ಯಾಜಿನೇಷನ್ ಅಲ್ಲಿ ಅವ್ರಿಗೆ ಹೊಡೆದಿದ್ದೆ, ಚಚ್ಚಿದ್ದೆ, ಬೈದಿದ್ದೆ, ಏನೆಲ್ಲ ಮಾಡಿಬಿಟ್ಟಿದ್ದೆ. ಆಮೇಲೆ ನಾನು ತುಂಬ ನಗಾಡ್ದೆ, ಅಯ್ಯೋ ಇದನ್ನ ಸಿನಿಮಾ ಮಾಡಿದ್ರೆ ಹೆಂಗಿರುತ್ತೆ ಅಂತ. ಆ್ಯಂಡ್ I keep watching ಬೇರೆ ಬೇರೆ ಲ್ಯಾಂಗ್ವೇಜ್ ಮೂವಿ ನೋಡ್ತಾ ಇರ್ತೀನಿ. ತುಂಬ ಒಂದು ಸಣ್ಣ ಎಳೆ ಇಟ್ಕೊಂಡು ಏನು ಮೆಸೇಜ್ ಕೊಡಬೇಕು ಮೆಸೇಜ್ ಕೊಟ್ಟಿರ್ತಾರೆ, ಏನು ಎಂಟರ್ಟೈನ್ಮೆಂಟ್ ಕೊಟ್ಟಿರ್ಬೇಕು ಅದು ಕೊಟ್ಟಿರ್ತಾರೆ. So we should also try ಅಂತ ಹೇಳ್ಕೊಂಡು I just told him, ನಂಗೆ ಈ ಥರ ಒಂದು ಮನ್ಸಲ್ಲಿ ಬರ್ತಾ ಇದೆ, ಮಾಡ್ಲಾ ಅಂತ, ಸ್ಟಾರ್ಟ್ ಡೆವಲಪಿಂಗ್ ನೋಡೋಣ ಅಂತ ಹೇಳಿದ್ರು. ಹಿ ಪುಶ್ಡ್ ಮಿ, ಮಾಡು ಚೆನ್ನಾಗಿ ಮಾಡು ಅಂತಂದಾಗ it came out. So but every ಕ್ಯಾರೆಕ್ಟ್ರಲ್ಲಿ, especially Saanvi, what Geetha play, ಅದು ಗೀತಾನೇ ಇದ್ಲು, ಕಣ್ಣಿಗೆ ಮುಚ್ಚಿದ್ರೆ ಅದು ಗೀತಾನೇ ಇದ್ಲು, ಬೇರೆ ಯಾರೂ ಬರಲಿಲ್ಲ.
Super super. ಇವಾಗ ಅವ್ರು ಹೇಳಿದ್ ನಿಜ. ಇವಾಗ ನಾವು ಅಷ್ಟೇ ಎಲ್ಲ ಒಂದು ಏನೋ ಸ್ಟಿಚ್ ಕೊಟ್ಟಿರ್ತೀವಿ, ಕರೆಕ್ಟಾಗಿ ಬರಲಿಲ್ಲ ಅಂದ್ರೆ ಬೈಯೋದು, ಕಿರ್ಚೋದು, ಅವ್ನು ಅಂಥವ್ನು ಇಂಥವ್ನು ಬಾಯಿಗೆ ಬಂದಂಗೆಲ್ಲ ಬೈತೀವಿ. ನಿಮ್ಮ ಜೀವನದಲ್ಲಿ ಆ ಥರ ಏನಾದರೂ ಯಾವತ್ತಾದ್ರೂ ಆಗಿದೆಯಾ ಅಂತೇಳಿ ಸ್ಟಿಚ್?
ಯಾವ ಹೆಣ್ಮಗಳ ಜೀವನದಲ್ಲೂ ಈ ಥರದೊಂದು ಸಿಚುವೇಶನ್ ಆಗಿಲ್ಲ ಅನ್ನೋದಕ್ಕೆ ಗ್ಯಾರಂಟಿ ಸಾಧ್ಯನೇ ಇಲ್ಲ.
ಬೈಕೊಂಡಾಗಿಡಲ್ಲ.
ಆ್ಯಂಡ್ ನನಗಂತೂ ಬ್ಲೌಸ್ ಸ್ಟಿಚ್ ಕೊಟ್ಟಾಗ ಪ್ರತಿ ಸತಿನೂ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ, ಎವ್ರಿ ಸಿಂಗಲ್ ಟೈಮ್. ಓ ಇದು ಅದ್ಭುತವಾಗಿ ಪರ್ಫೆಕ್ಟಾಗಿ ನನಗೆ ಬೇಕಾದಂಗೆ ಇವ್ರು ಹೊಲ್ಕೊಟ್ಟಿದ್ದಾರೆ ಅನ್ನುವಂಥ ಸಿಚುವೇಶನ್ ನನ್ನ ಲೈಫಲ್ಲಿ ಇಲ್ಲಿ ತನಕ ಬಂದೇ ಇಲ್ಲ. ಅದು ಎಷ್ಟೇ ಅದ್ಭುತ ಟೈಲರ್ ಹೊಲ್ಕೊಟ್ಟಿದ್ರು ಅದ್ರಲ್ಲಿ ನಾನೊಂಚೂರು ನನಗೆ ಸಮಾಧಾನನೇ ಇರೋದಿಲ್ಲ, ಎಲ್ಲಾದ್ರೂ ಒಂಚೂರು. ಅದಕ್ಕೆ ನಮ್ಮಮ್ಮ ಮನೇಲಿ ಸೂಯಿಂಗ್ ಮೆಷಿನೇ ತರಿಸಿಟ್ಬಿಟ್ಟಿದ್ದಾರೆ, ತಲೆನೋವೇ ಬೇಡ, ನಿಂಗೆ ಆಲ್ಟ್ರೇಷನ್ ಮಾಡ್ಬೇಕು ಕೊಡು, ನಾನು ಮಾಡ್ಕೊಡ್ತೀನಿ, ನೀನಲ್ಲೋಗಿ ಜಗಳ ಮಾತ್ರ ಮಾಡಬೇಡ.
ಓಕೆ.
ಸೊ ಈ ರೀತಿ ತುಂಬ ಸಿಚುವೇಶನ್ಗಳಾಗಿದ್ದಿದೆ ನನಗೆ. ಸ್ಪೆಸಿಫಿಕ್ ಆಗಿ ನೆನ್ಸ್ಕೋಬೇಕು ಅಂತಂದರೆ ಬ್ರಹ್ಮಗಂಟು ಟೈಮಲ್ಲೇ ಅನಿಸುತ್ತೆ. ನಾನು ಒಂದು 10-15 ಬ್ಲೌಸ್ ಒಟ್ಟಿಗೆ ಹೊಲ್ಸಕ್ಕೆ ಕೊಟ್ಟಿದ್ದೀನಿ. ಯಾರಿಗೆ ಒಬ್ಬರು ಟೈಲರ್ ಇದ್ದರು ಯಶವಂತಪುರದಲ್ಲಿ, ಅವರು ತುಂಬ ಚೆನ್ನಾಗಿ ಹೊಲಿತಾರೆ ಅಂತ ಯಾರೋ ಸಜೆಸ್ಟ್ ಮಾಡಿದರು. ಸೊ ಅವ್ರ ಮೂಲಕ ನಾನು ಇವ್ರಿಗೆ ಹೋಗಿ ಅಲ್ಲಿ ಮೆಷರ್ಮೆಂಟ್, ಅವರು ಹೆಂಗೆ ಅಂತಂದರೆ ನಾನು ಮೆಷರ್ಮೆಂಟ್ ಎಲ್ಲ ತೊಗೊಳಲ್ಲ, ನಾನು ಹೆಣ್ಮಕ್ಳನ್ನೆಲ್ಲ ಮುಟ್ಟಲ್ಲ ಅನ್ನೋ ಥರ ಅವರು ಆ ಟೈಲರು, ನಾನು ಮುಟ್ಟಲ್ಲ ತೊಗೊಳಲ್ಲ, ನೀವು ಅಳತೆ ಬ್ಲೌಸ್ ತೊಗೊಂಬಂದು ಕೊಡಿ ಹಾಗೆ ಹೊಲ್ಕೊಡ್ತೀನಿ ಅಂತ ಅವ್ರು ಹೇಳಿದರು. ಸೊ 10-15 ಬ್ಲೌಸ್ ಬೇರೆ ಕೊಟ್ಟಿದ್ದೀನಿ ನಾನು, 1-2 ಕೊಟ್ಟಿಲ್ಲ, ಯಾಕಂದರೆ ಸೀರಿಯಲ್ಗೆ ಕಾಸ್ಟ್ಯೂಮಿಗೆ ಬೇಕು ಅಂತ ಕೊಟ್ಟಿದ್ದಿದ್ದು ನಾನು. ಇವರು ಹೊಲ್ದ್ಬಿಟ್ಟು ಕೊಡೋ ಟೈಮಲ್ಲಿ ಕೊಡ್ತಿಲ್ಲ, ಫೋನ್ ಎತ್ತುತ್ತಾ ಇಲ್ಲ.
ಫೋನ್ ಅವ್ರದ್ದು 3-4 ನಂಬರ್ ಇದೆ, ಯಾವ ನಂಬರ್ಗೆ ಕಾಲ್ ಮಾಡಿದ್ರು ಎತ್ತಾ ಇಲ್ಲ. ನಂಗೊಂದ್ಸತಿ ಸಿಟ್ಟು ಬಂದ್ಬಿಟ್ಟು ನಾನು ಅಲ್ಲಿ ತನಕ ಹೋದೆ.
ಓಕೆ.
ಹೋಗ್ಬಿಟ್ಟು ನೋಡಿದ್ರೆ ಅವ್ರು ಇನ್ನೂ ರೆಡಿ ಮಾಡ್ತಾ ಇದ್ದೀನಿ ಮೇಡಮ್, ಇವತ್ತು ಸಾಯಂಕಾಲ ಬನ್ನಿ ಅಂತಂದರು.
ಹ್ಮ್ ಹ್ಮ್
ಸಾಯಂಕಾಲ ಹೋದರೆ ಇಲ್ಲ ಇಲ್ಲ ಸ್ವಲ್ಪ ಲೇಟ್ ಆಯಿತು, ನಾಳೆ ಬನ್ನಿ ಅಂತಂದರು.
ಹ್ಮ್
ಸೊ ಈ ಥರ ಎಳೆದು ಎಳೆದು ಕೊನೆಗೂ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಒಂದೊಂದು ಬ್ಲೌಸು ಒಂದೊಂದು ಅವಾಂತರ ಮಾಡಿಟ್ಟಿದ್ರು.
<laughs>
ನನಗೆ ಹೆಂಗೆ ತಲೆ ಕೆಟ್ಟೋಯ್ತು ಅಂದರೆ, ಈ ಕಡೆ ಶೂಟಿಂಗ್ ಇದೆ, ಶೂಟಿಂಗ್ ಹೋಗಬೇಕು, ಕಾಸ್ಟ್ಯೂಮ್ ರೆಡಿ ಆಗಿಲ್ಲ ಅಂತ, ಈ ಕಡೆಯಿಂದ ಇವ್ರಿಗೆ ವಾಪಸ್ ಕೊಟ್ಟರೆ ಇವ್ರು ಕೊಡೋದಕ್ಕೆ ಇನ್ನೂ ಲೇಟ್ ಮಾಡ್ತಾರೆ ಅಂತ.
ಹಾ ಹಾ ಹಾ
ಅವಾಗ ಫುಲ್ಲು ಮನೇಲಿ ನಾನು ಒಂಥರ, ನನಗೆ ಸಿಟ್ಟು ಬಂದರೆ ನಾನು ಆ್ಯಕ್ಚುಲಿ ಸೀರಿಯಲಲ್ಲಿ ಅಥವಾ ಎದುರುಗಡೆ ನೋಡಿದಾಗ ತುಂಬ ಪಾಪದ ಹುಡುಗಿ ಥರ ಕಾಣ್ತೀನಿ.
ಹ್ಮ್ ಹ್ಮ್
ಆದರೆ ಮನೆಯಲ್ಲಿ ನಂಗೆ ಅವತ್ತು ಸಿಟ್ಟು ಬಂದಾಗ ಎಷ್ಟು ಸಿಟ್ಟು ಬಂದರೆ ಕಿಚನ್ಗೆ ಹೋಗಿ ಪಾತ್ರೆ ಎಲ್ಲ ಎತ್ತು ಬಿಸಾಕಿದ್ದೀನಿ.
<laughs>
ನಂಗೆ ಫುಲ್ ಕೋಪ ಬರ್ತಿದೆ, ಟೈಲರ್ ಮೇಲೆ ಸಾಯಿಸ್ಬೇಕು ಅನ್ನಿಸ್ತಿದೆ, ಬಟ್ ನಾನು ಏನೂ ಮಾಡೋಕ್ಕಾಗಲ್ಲ.
ಹಾ ಹಾ
ಆಮೇಲೆ ಅಮ್ಮ ಕೂತ್ಕೊಂಡು ಒಂದೊಂದೇನೇ ಸ್ಟಿಚ್ ಮಾಡಿ ಇದು ಮಾಡಿ ಪ್ರತಿ ಬ್ಲೌಸನ್ನು ಹಾಕಿ ನೋಡಿ ಆಲ್ಟ್ರೇಷನ್ ಮಾಡಿ ಮತ್ತೆ ಶೂಟಿಂಗ್ ತೊಗೊಂಡೋಗಿದ್ದಾಯಿತು.
ಹಾ ಓಕೆ.
ಸೊ ಬ್ಲೌಸ್ಗೆ ಈ ಥರ ಪ್ರಾಬ್ಲಮ್ ಆಗಿದ್ದು ಅಂತಂದರೆ ಲಾರ್ಜ್ ಸ್ಕೇಲಲ್ಲಿ, ಅಂದರೆ ಯಾಕಂದರೆ 10-15 ಬ್ಲೌಸ್ ಇತ್ತಲ್ವ, ಅದಕ್ಕೆ ಲಾರ್ಜ್ ಸ್ಕೇಲಲ್ಲಿ ಆಗಿದ್ದ ಪ್ರಾಬ್ಲಮ್ ಇದೊಂದು ನಂಗೆ ಯಾವಾಗಲೂ ನೆನಪಾಗ್ತಾ ಇರುತ್ತೆ.
ಹ್ಮ್ <laughs> ಹಾ ಸೂಪರ್.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.